ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಚ್ಎಸ್ಆರ್ ಬಡಾವಣೆಯ ವೈಟ್ ಹೌಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಜನವರಿ 14ರವರೆಗೆ ನಡೆಯಲಿರುವ ಬೆಂಗಳೂರು ಆರ್ಟ್ಸ್ ಅಂಡ್ ಕ್ರಾಫ್ಟ್ ಮೇಳ ಆರಂಭ. ನಗರದ ಎಚ್ಎಸ್ಆರ್ ಬಡಾವಣೆಯ ವೈಟ್ ಹೌಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಜನವರಿ 14ರವರೆಗೆ ವೈಭವದ ಬೆಂಗಳೂರು ಆರ್ಟ್ಸ್ ಅಂಡ್ ಕ್ರಾಫ್ಟ್ ಮೇಳ ನಡೆಯಲಿದ್ದು, ಚಿತ್ರನಟಿಯರಾದ ಸಿಂಧು ಲೋಕನಾಥ್ ಮತ್ತು ಭೂಮಿ ಶೆಟ್ಟಿ ಮೇಳಕ್ಕೆ ಚಾಲನೆ ನೀಡಿದರು. ದಕ್ಷಿಣ ಭಾರತದ, ಅದರಲ್ಲೂ ದೇಶದ ಪ್ರಮುಖ ಹಬ್ಬ ಸಂಕ್ರಾಂತಿಗಾಗಿ ಖರೀದಿ ಮಾಡಲು ವೇದಿಕೆ ಸಿದ್ಧವಾಗಿದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡು ಎಂಬ ಭಾರತೀಯ ಸಂಸ್ಕೃತಿಯನ್ನು ಈ ಮೇಳ ಅನಾವರಣಗೊಳಿಸಿದೆ. ಸಂಕ್ರಾಂತಿ ಹಬ್ಬಕ್ಕೆ ಬೇಕಾದ ಎಲ್ಲ ವಸ್ತುಗಳು ಇಲ್ಲಿ ಲಭ್ಯವಿದ್ದು, ಅತ್ಯಂತ ವಿಶಿಷ್ಟ ಮತ್ತು ವಿನೂತನ ಮಾರಾಟ ಮೇಳ ಇದಾಗಿದೆ. ಸಂಕ್ರಾಂತಿ ಸಡಗರಕ್ಕೆ ಬೇಕಾದ ಬಣ್ಣದ ರಂಗೋಲಿ, ವಸ್ತ್ರ, ಒಡವೆ, ಅಲಂಕಾರಿಕ ವಸ್ತುಗಳ ಮಾರಾಟದ ಭಂಡಾರ ಇದಾಗಿದೆ. ಚಿತ್ರನಟಿ ಸಿಂಧು ಲೋಕನಾಥ್ ಮಾತನಾಡಿ, ಎಲ್ಲ ರೀತಿಯ ಕೈಮಗ್ಗ ಹಾಗೂ ಕರಕುಶಲ ವಸ್ತುಗಳ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ 75ಕ್ಕೂ ಅಧಿಕ ಒಂದಕ್ಕಿಂತ ಒಂದು ವಿನೂತನ ಮಳಿಗೆಗಳಲ್ಲಿ ಖರೀದಿಗೆ ಇದು ಸುವರ್ಣಾವಕಾಶ ಎಂದರು. ಚಿತ್ರನಟಿ ಭೂಮಿ ಶೆಟ್ಟಿ ಮಾತನಾಡಿ, ದೇಶದ ಉದ್ದಗಲಕ್ಕೂ ಹರಡಿಕೊಂಡಿರುವ ವಿವಿಧ ಕಲಾವಿದರ ವಸ್ತುಗಳ ಮಾರಾಟ ಮತ್ತು ಖರೀದಿ ಜೊತೆಗೆ ತಮಗೆ ಇಷ್ಟವಾದ ವಸ್ತುಗಳನ್ನು ಖರೀದಿಸಲು ಮೇಳ ಅತ್ಯಂತ ಸೂಕ್ತ ಸ್ಥಳ ಎಂದರು.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಬ್ಯಾಂಗ್ಳೂರ್ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಮೇಳ ಬಂದಿದೆ ನಮ್ಮ HSR white house convention ಹಾಲಲ್ಲಿ. ಇಲ್ಲಿ ನಿಮ್ಗೆ ಎಲ್ಲ ಥರದ ಹ್ಯಾಂಡ್ಲೂಮ್ಸ್, ಹ್ಯಾಂಡಿಕ್ರಾಫ್ಟ್ಸ್, ಪ್ರತಿಯೊಂದು ಐಟಮ್ಸ್, ಒಳ್ಳೊಳ್ಳೆ ಹಬ್ಬಕ್ಕೆ ಬೇಕಾಗಿರುವಂಥ, ಇವಾಗ ಸಂಕ್ರಾಂತಿ ಬರ್ತಾ ಇದೆ, ನಿಮಗೆ ಹಬ್ಬಕ್ಕೆ ಬೇಕಾಗಿರುವಂಥ ಶಾಪಿಂಗ್ ಎಲ್ಲ ಇಲ್ಲೇ ಮಾಡ್ಬೋದು. ಸೊ ಬಂದು ನೋಡಿ, ಆಲ್ಮೋಸ್ಟ್ 75+ ಸ್ಟಾಲ್ಸ್ ಇದೆ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹಾಗೂ ಮುಂದೆ ಬರ್ತಿರುವ ಸಂಕ್ರಾಂತಿ ಹಬ್ಬಕ್ಕೂ ಒಳ್ಳೇದಾಗಲಿ ಎಲ್ರಿಗೂ. Thank you.
ಎಲ್ರಿಗೂ ನಮಸ್ಕಾರ. ನಾನು ಭೂಮಿ ಶೆಟ್ಟಿ. ಇವತ್ತು ನಾನು HSR ಲೇಔಟಲ್ಲಿರುವಂತಹ ವೈಟ್ ಹೌಸ್ ಕನ್ವೆನ್ಷನ್ ಹಾಲಲ್ಲಿ ಇದ್ದೀನಿ. ಬ್ಯಾಂಗ್ಳೂರ್ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಮೇಳ ನಡೀತಾ ಇದೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ. ಸೊ ಇವತ್ತಿಂದ ಅಂದರೆ ಜಾನ್ವರಿ 3ನೇ ತಾರೀಕಿಂದ ಸತತವಾಗಿ ಜಾನ್ವರಿ 14ನೇ ತಾರೀಕು ತನಕ ಈ ಒಂದು ಮೇಳ ನಡೀತಾ ಇದೆ. ಎಲ್ಲರೂ ಬನ್ನಿ, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶಾಪಿಂಗ್ ಮಾಡಿ. ಆ್ಯಂಡ್ ದೇಶದ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಎಲ್ಲ ಕಲಾವಿದರು ಕೂಡ ಅವರ ಒಂದು ಕಲೆ ಪ್ರದರ್ಶನವನ್ನು ಇಲ್ಲಿ ಹಾಕೊಂಡಿದ್ದಾರೆ. ಬನ್ನಿ, ಸಪೋರ್ಟ್ ಮಾಡೋಣ. ಹಾಗೆ ನಮ್ಮ ಮನೆಗಳಿಗೆ ಏನು ಬೇಕು, ತಿಂಡಿ ತಿನಿಸುಗಳು ಏನು ಬೇಕು, ಎಲ್ಲವನ್ನು ತಿಂದು ತಗೊಂಡು ಹೋಗೋಣ. Thank you. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.